ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹನ್ನೊಂದನೇ ಕಂತು.
ತಮ್ಮ ಅನುಭವಾಮೃತಕ್ಕೆ ಪ್ರೋತ್ಸಾಹವಿಲ್ಲದುದನ್ನು ಕಂಡು ಅವನೀಶ ಆಕಳಿಸುತ್ತಾ ತನ್ನ ಕೋಣೆಗೆ ನಡೆದ. ನೀಲರಂಜನ ಮೆಲ್ಲನೆ, ಮಾಣಿ, ನೀನು ಖಂಡಿತವಾಗಿ ಅವನೊಂದಿಗೆ ಹೆಚ್ಚು ವ್ಯವಹರಿಸಬೇಡ ಎಂದು ನೀಲರಂಜನ ಹೋಗಿ ಮಲಗಿದ. ಏರಿದ ಕೋಪದ ಕಾವು ಮಾಣಿಗೆ ಸ್ವಲ್ಪ ಹೊತ್ತು ಇಳಿಯಲೇ ಇಲ್ಲ. ಮಾರನೆಯ ದಿನ ಊಟಕ್ಕೆ ಮುಂಚೆ ನೀಲರಂಜನನೇ ಮಾತು ತೆಗೆದು, ನಿನ್ನೆ ನಾನು ಆಡಿದ ಮಾತು ಕ್ಷಮಿಸು ಮಾಣಿ ಎಂದು ಗೆಳೆಯರಿಬ್ಬರೂ ಒಂದಾದರು. ಇನ್ನೊಂದು ಮಾತು, ನಾನು ಸಂಗೀತವನ್ನು ಏತಕ್ಕೆ ಕಲಿಯಬಾರ್ದು? ಕಲಿ, ಅದಕ್ಕೇಕೆ ಇಷ್ಟು ಪೀಠಿಕೆ? ಆದರೆ ಚಿತ್ರಕಲಾಭ್ಯಾಸವನ್ನು ಮಾತ್ರ ಉಪೇಕ್ಷೆ ಮಾಡಬೇಡ. ನೀಲರಂಜನನ ಮಾರ್ಮಿಕ ನುಡಿ ಮಾಣಿಯ ವಿಚಾರಶಕ್ತಿಯನ್ನು ಕೆದಕಿತು. ಆ, ಇಂದೇ ಅಭ್ಯಾಸವನ್ನು ಆರಂಭಿಸುವೆ ನೀಲ ಎಂದು ನುಡಿದ. ಮಾಣಿ ಬಂಗಾಳದ ವಿಚಾರ ಅನೇಕ ಸುದ್ದಿ ಸಮಾಚಾರಗಳನ್ನು ಕೇಳಿದ್ದ. ಕಲ್ಕತ್ತೆಗೆ ಬಾ ಬಾರೆಂದು ರಾಮಚಂದ್ರ ಶ್ರೀಕಂಠರ ಬಲವಂತವೂ ಹೆಚ್ಚಾಗಿತ್ತು. ಕಲ್ಕತ್ತೆಗೆ ದುರ್ಗಾಪೂಜೆಗೆ ಹೋಗಿಯೇ ಬಿಡಬೇಕೆಂದು ಮಾಣಿ ನಿಶ್ಚಯಿಸಿಬಿಟ್ಟ. ತಾನು ಬಂಗಾಳಕ್ಕೆ ಬಂದು ಇಷ್ಟು ದಿವಸಗಳಾದರೂ ಓಲೀಂದ್ರ ಕುಮಾರ್ ಗಂಗೂಲಿಯವರ ದರ್ಶನವನ್ನು ಮಾಡಲಿಲ್ಲವಲ್ಲ ಎಂದು ಪರಿತಪಿಸುತ್ತಿದ್ದ ಮನಸ್ಸಿಗೆ ಈಗ ಸಮಾಧಾನವನ್ನುಂಟು ಮಾಡಬಹುದಲ್ಲ ಎಂಬ ಆಶೆ. ತನ್ನ ಜೀವನ ಅಲ್ಪ ಆಶೆ, ಅಲ್ಪ ಸಂತೃಪ್ತಿ, ಅಲ್ಪ ಭಾವನೆಗಳಿಂದ ಮೇಲಕ್ಕೆ ಏಳಬೇಕಾದರೆ ಇಂತಹ ಗೆಳೆಯರ ನಿರ್ವ್ಯಾಜ ವಿಶ್ವಾಸ ಅವಶ್ಯಕವೆಂದು ಗ್ರಹಿಸಿದ. ಭಾವನೆಯ ಹಕ್ಕಿ ಸಾವಿರಾರು ಮೈಲಿಗಳ ಅಂತರವನ್ನು ಲಕ್ಷಿಸದೆ ಒಮ್ಮೆಲೆ ಬೆಂಗಳೂರಿಗೆ ಹಾರಿತು. ಅಲ್ಲಿನ ಗೆಳೆಯರನ್ನು ಹತ್ತಿರ ತಂದಿತು. ಅವರ ಮಾತುಕತೆ, ಮೃದು ನುಡಿ, ನಯವಾದ ಟೀಕೆಗಳನ್ನು ಜ್ಞಾಪಿಸಿಕೊಟ್ಟಿತು. ಅಲ್ಲಿಂದ ತಕ್ಷಣವೇ ಶಾಂತಿನಿಕೇತನಕ್ಕೆ ಹಾರಿತು. ನೀಲರಂಜನನನ್ನು ಹೃದಯ ಮಂದಿರಕ್ಕೆ ಎಳೆತಂದಿತು. ಎಲ್ಲವನ್ನೂ ಚಿಂತಿಸುತ್ತಾ ಈ ಅಗಾಧ ಪ್ರೇಮದ ಮುಂದೆ ತಾನು ಎಷ್ಟು ಸಣ್ಣವನೆಂದು ಮಾಣಿ ಚಿಂತಿಸಿದ. ಕಣ್ಣುಗಳು ನೀರು ತುಂಬಿತು. ಗೆಳೆಯರಿಗೆ ಆವೇಶವನ್ನು ತೋರಗೊಡದೆ, ನಾನಿನ್ನು ಹೊರಡಬೇಕು, ಚೌರಂಗಿ ಚೌಕದಲ್ಲಿ ಅವನೀಶ ಕಾಯ್ತಾ ಇರ್ತಾನೆ, ಎಂದು ಹೇಳಿ ಚೌರಂಗಿ ಚೌಕಕ್ಕೆ ದಾರಿಯನ್ನು ತಿಳಿದುಕೊಂಡು ಹೊರಟ. ಗೆಳೆಯರಿಬ್ಬರೂ ತಮ್ಮ ತಮ್ಮ ಪ್ರೀತಿಯ ಚಿತ್ರಗಳನ್ನು ನೋಡುತ್ತಾ ಅಲ್ಲಿ ಕುಳಿತರು. ತನಗಾಗಿ ಎಲ್ಲಿ ಕಾದಿರುವನೋ ಎಂಬ ಭಯದಿಂದಲೇ ಅವನೀಶ ಚೌರಂಗಿ ಚೌಕವನ್ನು ತಲುಪಿದ. ಮಾಣಿಯ ಸುಳಿವು ಎಲ್ಲಿಯೂ ಕಾಣಲಿಲ್ಲ. ಚೌಕವನ್ನೆಲ್ಲ ಒಮ್ಮೆ ಹುಡುಕುತ್ತಾ ಸುತ್ತಿ ಬಂದ. ಆದರೂ ಸುಳಿವು ಕೂಡ ಕಂಡುಬರಲಿಲ್ಲ. ಅವನು ಇಲ್ಲಿಗೆ ಬಂದು ನಾನಿಲ್ಲದಿರಲು ಎಲ್ಲಿಗಾದರೂ ಹೊರಟು ಹೋಗಿರ್ಬೋದೇ ಎಂದು ಯೋಚಿಸುತ್ತಾ, ಹೇಗಾದರೂ ಆಗಲಿ, ಇನ್ನೂ ಸ್ವಲ್ಪ ಹೊತ್ತು ಕಾಯೋದು, ಅವನು ಬರದಿದ್ದರೆ ಹಿಂತಿರುಗೋದು ಎಂದು ನಿರ್ಧರಿಸಿ ಕುಳಿತುಕೊಂಡ. ಕಲ್ಕತ್ತಾ ನಗರಕ್ಕೆ ಅತ್ಯಂತ ಸುಂದರ ನಗರ ಎಂಬ ಹೆಸರು ಬರಲು ಚೌರಂಗಿ ಚೌಕ ಅಷ್ಟಿಷ್ಟು ಸಹಾಯ ಮಾಡಿತೆಂದು ಹೇಳಲಾಗುವುದಿಲ್ಲ. ಗಗನದೊಂದಿಗೆ ಸ್ಪರ್ಧಿಸಲು ಹೊರಟಿದ್ದ ಉನ್ನತ ಸೌಧಗಳು, ಅಂದವಾಗಿ ಅಲಂಕೃತವಾಗಿ ಕಣ್ಮನಗಳನ್ನು ಎಳೆಯುವಂತೆ ರಂಜಿಸುತ್ತಿದ್ದ ಮಳಿಗೆಗಳ ಮುಂಭಾಗಗಳು, ಅವುಗಳ ಮುಂದೆ ಬಗೆ ಬಗೆಯ ರೂಪ ತಾಳಿ ನಿಂತಿದ್ದ ಪುಟ್ಟದಾದ ಸುಂದರ ಉಪವನ, ಇವುಗಳ ಪ್ರಯೋಜನ ಉಪಯೋಗಿಸಿಕೊಳ್ಳುವವರ ಯೋಗ್ಯತೆಯನ್ನು ಅನುಸರಿಸಿದ್ದಿತು. ಅವನೀಶ ಉಪವನದ ಒಂದು ಪೀಠದ ಮೇಲೆ ಕುಳಿತು ಎದುರಿಗೆ ಸುಳಿದಾಡುತ್ತಿದ್ದ ಸುಂದರಿಯರ ರೂಪಸುಧೆಯನ್ನು ಸವಿಯುತ್ತಾ ಹಗಲುಗನಸುಗಳನ್ನು ಕಾಣುತ್ತಿದ್ದ. ಮಾಣಿ ತೋರುತ್ತಿದ್ದ ಉಪೇಕ್ಷೆಗೆ ಅವನೀಶನ ರಕ್ತ ಕುದಿಯತೊಡಗಿತ್ತು. ತನ್ನನ್ನು ಇಂತೂ ಕಾಯಿಸುತ್ತಿದ್ದಾನಲ್ಲ ಎಂದು ಮಹದಾಗ್ರಹಗೊಂಡು ಅದರ ಚಾವಟಿ ಪೆಟ್ಟನ್ನು ಸ್ವೀಕರಿಸುವವರು ಯಾರೂ ಇಲ್ಲದಿರಲು ತನ್ನಲ್ಲಿಯೇ ಅಡಗಿಕೊಂಡು ಕುಳಿತ. ಸ್ವಲ್ಪ ಹೊತ್ತು ಕಳೆಯಲು ದೂರದಲ್ಲಿ ಮಾಣಿ ಬರುತ್ತಿರುವುದನ್ನು ಕಂಡು ತಾನೇ ಅರ್ಧ ದಾರಿ ನಡೆದು ಅವನೊಂದಿಗೆ ಮುಂದಕ್ಕೆ ಹೊರಟ. ಕೋಪದ ಆವೇಗದಲ್ಲಿ ಅವನೀಶನ ಮಾತು ನಿಂತು ಹೋಗಿತ್ತು. ಮಾಣಿಯೇ ಉಪಕ್ರಮಿಸಿದ. ಕ್ಷಮಿಸು ಅವನಿ, ತಪ್ಪು ನನ್ನದಲ್ಲ. ನನ್ನ ಮೈಸೂರು ಗೆಳೆಯರು ಚಿತ್ರಗಳನ್ನು ನೋಡ್ತಾ ಕುಳಿತರು. ಸರಿ, ಒಳ್ಳೆ ಹೊತ್ತು. ನಾನಿಲ್ಲಿ ಕಾಯ್ತಾ ಸಾಯ್ತಾ ಇದ್ದೆ. ಅಲ್ಲಿ ನಿನ್ನ ಚಿತ್ರ ಪ್ರದರ್ಶನ ಆಗಲಿ, ಇನ್ಮೇಲೆ ಹೀಗೆ ಮಾಡಬೇಡ ಎಂದು ಔದಾರ್ಯದಿಂದ ಬೆನ್ನು ಚಪ್ಪರಿಸಿದ. ಮಾಣಿ ನಗುತ್ತಾ ಗೆಳೆಯನ ಕ್ಷಮೆ ದೊರೆತುದಕ್ಕೆ ಸಂತೋಷಿಸುತ್ತಾ, ಎಲ್ಲಿಗೆ ಹೋಗೋಣ ಅವನಿ? ನಿನ್ನ ಇಚ್ಛೆ ಬಂದಲ್ಲಿಗೆ. ಎಂಟು ಗಂಟೆ ತನಕ ನೀನು ನಾಯಕ, ನಾನು ಸೇವಕ. ಆನಂತರ ನಾನು ನಾಯಕ, ನೀನು ಸೇವಕ. ಹಾಗಂದ್ರೆ ಮುಂದೆ ನಿನಗೇ ತಿಳಿಯುವುದು. ಈಗ ಮಲ್ಲಿಕ್ ಅರಮನೆಯ ಚಿತ್ರಕಲಾ ಸಂಗ್ರಹವನ್ನು ನೋಡೋದಕ್ಕೆ ಹೋಗೋಣವೇ? ಅಲ್ಲಿಗೆ ಇಂದು ಬೇಡ, ನಾಳೆ ಹೋಗೋಣ. ಮೊದಲು ಗಂಗೂಲಿಯವರ ದರ್ಶನ ತೆಗೆದುಕೊಂಡು ಆನಂತರ ಮಿಕ್ಕ ಮಾತು. ಇಬ್ಬರು ಗಂಗೂಲಿಯವರ ಮನೆಯ ಕಡೆ ನಡೆದರು. ಅಲ್ಲಿ ಒಬ್ಬ ಆಳು, ಶ್ರೀಸಾಮಾನ್ಯರು ದಕ್ಷಿಣ ಭಾರತ ಪ್ರವಾಸಕ್ಕೆ ಹೋಗಿದ್ದಾರೆ ಎಂದು ಹೇಳಿಬಿಟ್ಟ. ಮಾಣಿಯ ಉತ್ಸಾಹ ಉಡುಗಿ ಹೋಯಿತು. ಆಳಿನ ಮಾತನ್ನು ನಂಬಲಾರದೆ, ನಂಬಲು ಇಚ್ಛಿಸದೆ ಮತ್ತೆ ಮತ್ತೆ ಕೇಳಿದ. ಅದೇ ಉತ್ತರ. ಖಿನ್ನನಾಗಿ, ನಡೆಯವನಿ, ಮಲ್ಲಿಕಾರ್ಮನೆಗಾದರೂ ಹೋಗೋಣ ಎಂದು ಹೇಳಿದ.
ಗೆಳೆಯರಿಬ್ಬರೂ ಅರಮನೆ ಸೇರುವ ಹೊತ್ತಿಗೆ ಅಲ್ಲಿನ ಬಾಗಿಲು ಮುಚ್ಚಲ್ಪಡುತ್ತಿತ್ತು. ಈ ಎರಡನೆಯ ಆಶಾಭಂಗಕ್ಕೆ ಮಾಣಿಯ ಉತ್ಸಾಹ ಮತ್ತಷ್ಟು ಉಡುಗಿ ಹೋಯಿತು. ಮನಸ್ಸಿನಲ್ಲಿ ಬಗೆ ಬಗೆಯ ಭಾವನೆಯ ಬಳ್ಳಿಗಳು ವಿಪರೀತವಾಗಿ ಸುಳಿಯಲಾರಂಭಿಸಿದವು. ಸ್ವಲ್ಪ ದೂರ ನಡೆದ ನಂತರ ಅವನೀಶನನ್ನು ಕುರಿತು, ಅವನಿ, ಇಂದೇ ರಾತ್ರಿ ನಾನು ಶಾಂತಿನಿಕೇತನಕ್ಕೆ ಹೊರಟು ಬಿಡ್ತೇನೆ. ಏ, ಯಾರಾದರೂ ನಿನ್ನನ್ನು ಹುಚ್ಚ ಅಂತಾರೆ ಮಾಣಿ. ಇಷ್ಟು ಸಣ್ಣ ವಿಚಾರಗಳಿಗೆಲ್ಲ ಮನಸ್ಸು ಹಾಕಿದ್ರೆ ಹೇಗೆ ಹೇಳು? ಮುಂದೆ ನೀನು ಏಳಿಗೆ ಆಗೋದಾದರೂ ಹೇಗೆ? ಗಂಗೂಲಿಯವರ ದರ್ಶನ ದೊರೆಯದಿರೋದು ನನ್ನನ್ನು ಬಹಳ ನಿರಾಶೆಗೊಳಿಸಿದೆ. ಅಯ್ಯೋ ಹುಚ್ಚ, ಮುಂದಿನ ಸಲ ಬಂದಾಗ ನೋಡಿದ್ರಾಯ್ತು, ಅದಕ್ಕಿಷ್ಟು ವ್ಯಥೆಯೇ? ನಾನು ಹೇಳಿದ ಮರೆತ್ಯಾ? ಎಂಟು ಗಂಟೆಗೆ ನಿನ್ನ ದರ್ಬಾರು ಪರಿಸಮಾಪ್ತಿಯಾಗಿ ಬಿಡಬೇಕು. ಆಮೇಲೆ ಎಲ್ಲಿಗೆ ಹೋಗೋದು? ಅದೀಗೇತಕ್ಕೆ ಮುಂದೆ ನಿನಗೇ ಗೊತ್ತಾಗುತ್ತೆ. ಎಂಟು ಗಂಟೆಗೆ ಇನ್ನೂ ಒಂದು ಒಂದೂವರೆ ಗಂಟೆಯಷ್ಟು ಅವಧಿ ಇತ್ತು. ಮಾಣಿ ನಗರದ ಸೂಕ್ಷ್ಮ ಪರಿಚಯಕ್ಕೆ ಹೊರಟ. ನಿರುದ್ಯೋಗಿಗಳಾಗಿ ಅಲ್ಲಿ ಇಲ್ಲಿ ಗುಂಪು ನಿಂತು ಹೋಗಿ ಬರುವವರನ್ನೇ ಎವೆಯಿಕ್ಕದೆ ನೋಡುವವರ ತಂಡ ಒಂದು ಕಡೆ, ಔಷಧಿ ಪಥ್ಯಗಳನ್ನು ಮಾರುವವರು ಮಾಡುತ್ತಿದ್ದ ಯಕ್ಷಿಣಿ ಆಟವನ್ನು ನೋಡುತ್ತಾ ನಿಂತಿದ್ದವರ ತಂಡ ಒಂದು ಕಡೆ, ಸುಪಾರಿ ಅಂಗಡಿಗಳ ಮೇಲೆ ಕುಳಿತು ವ್ಯಾಪಾರಕ್ಕೆ ಬಂದವರ ಮುಖವನ್ನೇ ದಿಟ್ಟಿಸಿ ನೋಡಿ ಕೊಟ್ಟ ಕಾಸನ್ನು ಲಕ್ಷಿಸದೆ ಅವರು ಹೆದರಿ ಓಡಿ ಹೋಗುವಂತೆ ಮಾಡುತ್ತಿದ್ದವರ ಸಣ್ಣ ಪುಟ್ಟ ತಂಡವನ್ನು ನೋಡುತ್ತಾ ಮಾನವಾಯುಷ್ಯದ ದುರ್ವ್ಯಯವನ್ನು ಆಲೋಚಿಸುತ್ತಾ ಹೊರಟ. ಅಲೆದಲೆದು ಆಯಾಸವೂ ಆಗುತ್ತಾ ಬಂತು. ಮಾಣಿಯ ದರ್ಬಾರ್ ಮುಗಿಯುವ ಹೊತ್ತೂ ಬಂತು. ಅವನೀಶ ಮಾಣಿಯನ್ನು ನೋಡಿ, ಇನ್ನೂ ಏನಾದರೂ ಕೆಲಸ ಇದೆಯಾ ಮಾಣಿ? ಕೆಲಸ ಏನು ಬಂತು, ಈಗೆಲ್ಲಿಗೆ ಹೋಗೋಣ? ಯಾವುದಾದ್ರೂ ನಾಟಕ ಇದೆಯೇನಯ್ಯ? ಬೇಕಾದಷ್ಟಿದೆ. ಬಹಾದೂರಿಯ ನಾಟಕ ಯಾವುದಾದ್ರೂ ಇದೆ ಏನು? ಆತ ಉತ್ತಮ ನಟ ಎಂದು ಕೇಳಿ ಬಲ್ಲೆ, ಹೋಗೋಣವೇನು? ಹೋಗೋಣ, ಆದರೆ ಇಂದು ಬೇಡ. ಇಂದು ನಿನಗೆ ದೊಡ್ಡ ಹಬ್ಬವನ್ನು ಏರ್ಪಡಿಸಿರುವೆ, ನಾಳೆ ನಾಟಕಕ್ಕೆ ಹೋಗೋಣ ಎಂದು ಹೇಳುತ್ತಾ ಎದುರಿಗೆ ಹೋಗುತ್ತಿದ್ದ ಟ್ರಾಮ್ ಗಾಡಿಯನ್ನು ಮಾಣಿಯೊಂದಿಗೆ ಹತ್ತಿದ. ಅದು ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಕೊನೆಗೆ ಎಲ್ಲಿಯೋ ನಿಂತಿತು. ಅವನೀಶ ಇಳಿದ, ಜೊತೆಗೆ ಮಾಣಿಯೂ ಇಳಿದ. ತಾನು ಎಲ್ಲಿಗೆ ಬಂದಿರುವೆನೆಂಬುದರ ಅರಿವೇ ಮಾಣಿಗಿಲ್ಲ. ಮಾತನಾಡದೆ ಅವನೀಶನನ್ನು ಅನುಸರಿಸುತ್ತಾ ನಡೆದ. ಕೃಷ್ಣ ಪಕ್ಷದ ಆ ಭಯಂಕರ ರಾತ್ರಿ ಬಹುಜನ ಸುಳಿಯದ ಆ ಬೀದಿಗೆ ಒಂದು ಬಗೆಯ ಹಿನ್ನೆಲೆಯನ್ನಿತ್ತಿತ್ತು. ರಸ್ತೆಗೆ ಸಾಕಷ್ಟು ದೀಪಗಳಿಲ್ಲದೆ ಸುಳಿಯುತ್ತಿದ್ದವರ ನೆರಳು ದೀರ್ಘವಾಗಿ ಬಿದ್ದು ದೂರದಲ್ಲಿ ಭೂತ ಪ್ರೇತಗಳ ನರ್ತನವಾಗುತ್ತಿದೆಯೋ ಏನೋ ಎಂದೆನ್ನುತ್ತಿತ್ತು. ತನ್ನನ್ನು ಇಂತಹ ರಾತ್ರಿಯಲ್ಲಿ, ಇಂತಹ ಜಾಗದಲ್ಲಿ, ಇಂತಹ ವೇಳೆಯಲ್ಲಿ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿರುವನು ಈ ಅವನೀಶ ಎಂದು ಚಿಂತಿಸಿದ. ಬಗೆಹರಿಯದಾಯಿತು. ಧೈರ್ಯ ಮಾಡಿ ಅವನೀಶನನ್ನೇ ಕುರಿತು, ಎಲ್ಲಿಗೆ ಅವನಿ ಹೋಗ್ತಾ ಇರೋದು? ನಿನಗೇತಕ್ಕೆ? ಸುಮ್ಮನೆ ಬಾ, ಎಲ್ಲವೂ ತಾನೇ ತಾನಾಗಿ ಗೊತ್ತಾಗುತ್ತೆ ಎಂದು ಪಕ್ಕದ ಸಂದಿಗೆ ತಿರುಗಿದ. ಸ್ವಲ್ಪ ದೂರ ಅಲ್ಲಿ ನಡೆದು ಮತ್ತೆ ಒಂದು ಸಂದಿಗೆ ತಿರುಗಿದ. ಈ ವಕ್ರ ವಕ್ರ ಸಂಧಿಗಳ ಪೂರ್ಣ ಜ್ಞಾನ ಅವನೀಶನಿಗೆ ಹೇಗಾಯಿತು ಎಂಬ ಶಂಕೆ. ಮತ್ತೆ ಎಲ್ಲಿಗೆ ಹೋಗ್ತಾ ಇರೋದು ಎಂಬ ಪ್ರಶ್ನೆ. ಮುಂದೆ ಮುಂದೆ ಹೋಗುತ್ತಾ ಮಾಣಿ ಎದೆ ಗಟ್ಟಿಯಾಗಿ ಬಡಿದುಕೊಳ್ಳಲಾರಂಭಿಸಿತು. ಹೋಗಲು ಹಿಂಜರಿದರೆ ಅವನೀಶ ತನ್ನನ್ನು ಹೇಡಿ ಎಂದು ಎಲ್ಲಿ ಕರೆಯುವನೋ ಎಂಬ ಹೆದರಿಕೆ. ಹೋಗಲು ಹೆದರಿಕೆ. ಮತ್ತೆ ಧೈರ್ಯ ಮಾಡಿ, ಎಲ್ಲಿಗೆ ನಾವು ಹೋಗ್ತಾ ಇರೋದು ಅವನೀಶ್? ಸುಖವಾಗಿ ಬಹಾದೂರಿಯ ನಾಟಕಕ್ಕಾದರೂ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಅಯ್ಯೋ ಮೂಢ, ಬಹಾದೂರಿಯ ನಾಟಕ ಎಲ್ಲಿಗೆ ಹೋಗುತ್ತಯ್ಯ? ಸುಮ್ಮನೆ ಬಾ. ಇವತ್ತಿನ ಅನುಭವವನ್ನು ನೀನು ಎಂದಿಗೂ ಮರೆಯೋದಿಲ್ಲ. ಹಾಗಂದ್ರೆ ಹಾಗಂದ್ರೆ ನಿನ್ನ ಕಲೆಯಲ್ಲಿರುವ ದೊಡ್ಡ ಕುಂದನ್ನು ಇವತ್ತಿನ ಅನುಭವ ಸರಿಪಡಿಸಿಕೊಡುತ್ತೆ. ಜೀವನವನ್ನು ಕಣ್ಣು ತೆರೆದು ನೋಡದೆ ಸುಮ್ಮನೆ ಶಾಂತಿನಿಕೇತನದ ಬರಡು ಪ್ರಕೃತಿಯನ್ನು ಚಿತ್ರಿಸುತ್ತಾ ಕುಳಿತರೆ ನಿನ್ನ ಕಲೆ ಮುಂದಕ್ಕೆ ಬರೋದೇನಯ್ಯ? ನಿನಗೆ ಯಾವುದು ಬರಡು ಪ್ರಕೃತಿಯೋ ಅದೇ ನನಗೆ ಕಳೆ ತುಂಬಿದ, ಜೀವ ತುಂಬಿದ ಆನಂದ ನಿಧಿ. ಅದನ್ನು ಸರಿಯಾಗಿ ಚಿತ್ರಿಸುವುದೇ ನನ್ನ ಜೀವನದ ಮಹದಾಶಯ. ಇದು ಕೇವಲ ಆತ್ಮವಂಚನೆಯ ಮಾತು ಮಾಣಿ. ನೀನು ಲಂಡನ್ ನಗರವನ್ನು ನಿಜವಾಗಿ ನೋಡದೆ ಚಿತ್ರದಲ್ಲಿ ಕಂಡು ಪ್ರತಿಚಿತ್ರ ಮಾಡಬಲ್ಲೆ ಏನು? ಮಾಡಬಲ್ಲೆ, ಆದರೆ ಅದು ಉತ್ತಮ ಕಲೆ ಆಗೋದಿಲ್ಲ. ಹಾಗೆಯೇ ಜೀವನವನ್ನು ನೋಡದೆ ಚಿತ್ರಕಲೆಗೆ ಕೈ ಹಾಕೋದು. ನಾನು ಪ್ರಕೃತಿಯನ್ನೇ ನೋಡಿ ಚಿತ್ರಿಸುವೆನಲ್ಲ. ಪ್ರಕೃತಿಯ ಚಿತ್ರವನ್ನು ಟರ್ನರ್, ಕಾನ್ಸ್ಟೇಬಲ್, ಕೊರೋಯಾರವರ ಚಿತ್ರಗಳಲ್ಲಿ ನೋಡಿ ಚಿತ್ರಿಸಿದ್ದರೆ ನಿನ್ನ ಟೀಕೆ ಸಲ್ಲುತ್ತಿದ್ದಿತು. ಹಾಗಲ್ಲ ಮಾಣಿ, ಜಗತ್ತಿನಲ್ಲಿ ಪ್ರತಿಯೊಂದೂ ಮಾನವಾಧೀನ. ಮರವೇತಕ್ಕೆ ಸೃಷ್ಟಿಯಾಗಿದೆ. ಮನುಷ್ಯನಿಗೆ ಹಣ್ಣು, ಕಾಯಿ, ನೆರಳು, ಒಣಗಿದ ಮೇಲೆ ಸೌದೆಯನ್ನು ಒದಗಿಸುವುದಕ್ಕಾಗಿಯೇ ಅಲ್ಲವೇ? ಹೂವು ಏತಕ್ಕೆ ಸೃಷ್ಟಿಯಾಗಿದೆ? ಮನುಷ್ಯನ ವಿಲಾಸಕ್ಕೆ. ಬೆಟ್ಟಗುಡ್ಡಗಳೇತಕ್ಕೆ? ಮನುಷ್ಯ ತನ್ನ ನೆಲೆಯನ್ನು ಕಟ್ಟಿಕೊಳ್ಳುವುದಕ್ಕಾಗಿ. ಹೀಗೆ ಪ್ರತಿಯೊಂದೂ ಮಾನವನ ಸುಖ, ವಿಲಾಸ, ಅನುಕೂಲಕ್ಕಾಗಿಯೇ ಸೃಷ್ಟಿಯಾಗಿದೆ. ಅಂದರೆ ಮಾನವ ಜೀವನಕ್ಕೆ ಇರುವಂತೆ ನಿನ್ನ ಗಿಡ, ಮರ, ಬೆಟ್ಟ, ಗುಡ್ಡ, ಸೂರ್ಯಾಸ್ತ, ಸೂರ್ಯೋದಯಗಳಿಗೆ ಅಸ್ತಿತ್ವವೇ ಇಲ್ಲ.
ನಾವು ಗಾನವನ್ನು ಕಲಿಯಬೇಕೆಂದು ಸಂಕಲ್ಪಿಸಿದರೆ ಹೇಗೆ ಗಾಯಕನಲ್ಲಿ ಹೋಗುವೆವೋ ಹಾಗೆಯೇ ಗಾನಯಂತ್ರಗಳನ್ನು ಮಾಡುವವನಲ್ಲಿ ಏತಕ್ಕೆ ಹೋಗೋದಿಲ್ಲ? ಇವತ್ತು ಪ್ರಕೃತಿಯನ್ನು ನೀನು ಚಿತ್ರಿಸಬೇಕಾದರೆ ಪ್ರಕೃತಿ ಯಾರಿಗಾಗಿ ಸೃಷ್ಟಿಯಾಗಿದೆಯೋ ಅವರಲ್ಲಿ ಹೋಗಬೇಕು. ಅಂದರೆ ಪುರುಷ ಸ್ತ್ರೀಯರಲ್ಲಿ, ಸ್ತ್ರೀ ಪುರುಷನಲ್ಲಿ ಎಂದು ಹೇಳುತ್ತಿರುವಂತೆ ಒಂದು ಬಾಗಿಲ ಬಳಿ ಬಂದು ನಿಂತು ಅದನ್ನು ತಟ್ಟಿದ. ಎಲ್ಲಿಂದಲೋ ಕೋಮಲವಾದ ಎಳೆಯ ಶಾರೀರದ ಸುಮಧುರ ಆಲಾಪನೆ ಕೇಳಿಬರುತ್ತಿತ್ತು. ಒಂದೆರಡು ನಿಮಿಷಗಳಾದ ನಂತರ ದೊಡ್ಡ ದೊಗಲೆಯ ಶರಾಯಿ ಧರಿಸಿದ್ದ ಒಬ್ಬ ಸ್ಥೂಲ ಮನುಷ್ಯ ಸ್ವಾಗತ ಬಯಸಿ ಒಳಗೆ ಕರೆದೊಯ್ದು ಕುಳ್ಳಿರಿಸಿದ.
Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹನ್ನೊಂದನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹನ್ನೆರಡನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.